ಚಿಕ್ಕನಾಯಕನಹಳ್ಳಿಯಲ್ಲಿ ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ತಾಲೂಕು ಘಟಕವನ್ನು ಉದ್ಘಾಟನೆ ಮಾಡಲಾಗಿದೆ. ತಾಲೂಕಿನ ಬೀದಿ ಬದಿ ವ್ಯಾಪಾರಿಗಳ ಕ್ಷೇಮಾಭಿವೃದ್ಧಿಗೋಸ್ಕರ ತಾಲೂಕಿನಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಘಟಕವನ್ನು ಪ್ರವಾಸಿ ಮಂದಿರದಲ್ಲಿ ಉದ್ಘಾಟನೆಗೊಳಿಸಲಾಯಿತು. ಈ ಸಂಘವು ಬೀದಿ ಬದಿ ವ್ಯಾಪಾರಿಗಳಿಗೆ ಯಾವುದೇ ತುರ್ತು ಸಮಯದಲ್ಲಿ ಅಥವಾ ಬೀದಿ ಬದಿ ವ್ಯಾಪಾರಿಗಳಿಗೆ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ವ್ಯಾಪಾರಿಗಳ ಸಹಾಯಕ್ಕೆ ನಿಲ್ಲಲಿದೆ. ಇದರಂತೆ ಇದೇ ಸಂದರ್ಭದಲ್ಲಿ ಹೆಲ್ಪ್ಲೈನ್ ಕೂಡ ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥೆಯ ಅಧ್ಯಕ್ಷ ಮಂಜುನಾಥ್, ಈ ಸಂಸ್ಥೆಯಿಂದ ಬೀದಿ ಬದಿ ವ್ಯಾಪಾರಿಗಳಿಗೆ ಸರ್ಕಾರದ ಯೋಜನೆಗಳನ್ನು ಅಥವಾ ಸ್ಥಳೀಯವಾಗಿ ಸಿಗುವಂತಹ ಸಾಲ ಸೌಲಭ್ಯಗಳನ್ನು ಹಾಗೂ ಸುರಕ್ಷತೆಯನ್ನು ಒದಗಿಸಿಕೊಡುವ ಉದ್ದೇಶದಿಂದ ಈ ಸಂಘಟನೆಯು ಬದ್ಧವಾಗಿರುತ್ತದೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸೈನಿಕ ಹಾಗೂ ರಾಷ್ಟ್ರ ಪ್ರಶಸ್ತಿ ವಿಜೇತ ಜಯರಾಮ್ ನಾಯ್ಕರವರನ್ನ ಸನ್ಮಾನಿಸಲಾಯಿತು. ಸಮೃದ್ಧಿ ಸಂಘಟನೆಯ ತಾಲೂಕು ಅಧ್ಯಕ್ಷ ಬೈರೇಶ್ ಮಾತನಾಡಿ, ವ್ಯಾಪಾರಿಗಳಿಗೆ ಉತ್ತಮ ಸೌಲಭ್ಯ ಮತ್ತು ಯಾವುದೇ ಸಂದರ್ಭದಲ್ಲಿ ಸಹಾಯ ಮಾಡಲು ಕಟಿಬದ್ಧವಾಗಿರುತ್ತೆ ಅಂತ ತಿಳಿಸಿದರು. ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಮಾತನಾಡಿ, ದುಡಿಯುವ ಕೈಗಳಿಗೆ ಬಲ ನೀಡುವಂತಹ ಇಂಥ ಸಂಘಟನೆಗಳು ವ್ಯಾಪಾರಿಗಳನ್ನು ಬಲಪಡಿಸಬೇಕು ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಅನೇಕ ವ್ಯಾಪಾರಿಗಳು ಭಾಗವಹಿಸಿದರು.
ಚಿಕ್ಕನಾಯಕನಹಳ್ಳಿ ಘಟಕನ ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಸಂಘ ಹಾಗೂ ಸಮೃದ್ಧಿ ಫೌಂಡೇಶನ್ನ ಚಿಕ್ಕನಾಯಕನಹಳ್ಳಿ ಘಟಕದ ಒಂದು ಶಾಖೆಯನ್ನು ಆರಂಭ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಜಯರಾಮಣ್ಣವರು ಹಾಗೂ ಮಂಜಣ್ಣವರು, ಕೆಂಪಣ್ಣವರು ಹಾಗೂ ಎಲ್ಲ ಚಿಕ್ಕನಾಯಕನಹಳ್ಳಿ ಪದಾಧಿಕಾರಿಗಳು ಈ ಒಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಉದ್ಘಾಟನೆಯ ಮುಖ್ಯ ಕಾರಣ ಏನಂತಂದರೆ, ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಯಾವುದೇ ವ್ಯಾಪಾರಸ್ಥರಿಗೆ ಕಿರುಕುಳ ನೀಡೋದಾಗಲಿ ಅಥವಾ ಸಮಸ್ಯೆಗಳು ಏನನ್ನ ಕಂಡು ಬಂದಲ್ಲಿ ದಯಮಾಡಿ ತುರ್ತು ಸಹಾಯವಾಣಿ ಅಂತೇಳಿ ಹೆಲ್ಪ್ಲೈನ್ ನಂಬರ್ಗೆ ನಿಮಗೆ ಕೊಟ್ಟಿರ್ತೀವಿ. ಆ ಹೆಲ್ಪ್ಲೈನ್ ನಂಬರ್ಗೆ ತಾವುಗಳು ಕರೆ ಮಾಡ್ಬೋದು. ಸದಾಕಾಲ ನಿಮ್ಮ ಸೇವೆಗಾಗಿ ಈ ಒಂದು ಸಮೃದ್ಧಿ ತಂಡ, ಸಮೃದ್ಧಿ ಫೌಂಡೇಶನ್ ಸದಾಕಾಲ ತಮ್ಮಗಳ ಸೇವೆಗಾಗಿ ಸದಾಕಾಲ ಇರ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಚಿಕ್ಕನಾಯಕನಲ್ಲಿ ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಸಂಘ ಇವತ್ತು ಉದ್ಘಾಟನೆ ಆಗ್ತಿದೆ. ನಾವು ಇದಕ್ಕಿಂತ ಮುಂಚೆ ನೋಡಿದ್ದು ಒಂದು ಎರಡು ಮೂರು ಸಂಘಟನೆಗಳಾಗಿದ್ದು, ಯಾಕೋ ಪ್ರಬಲವಾಗಿ ನಿಂತ್ಕೊಂಡಿಲ್ಲ. ಅಲ್ಲಿ ಲೀಡರ್ಶಿಪ್ ಕ್ವಾಲಿಟಿನೋ ಇಲ್ಲ ಅವರೊಳಗೆ ಏನೋ ಗೊಂದಲನೋ ಗೊತ್ತಿಲ್ಲ. ಹಾಗಾಗಿ ದಯಮಾಡಿ ಇದು ನಿಮ್ಗೊಂದು ವಿಚಾರ ಹೇಳ್ತಾ ಇದ್ದೀನಿ. ಸರ್ಕಾರದಿಂದ ಬರೋಂಥ ಸವಲತ್ತುಗಳನ್ನು ಈ ಸಂಘಟನೆ ಯಾಕಾಗುತ್ತೆ ಅಂದರೆ, ಸರ್ಕಾರದಿಂದ ಬರೋಂಥ ಸಂಘಟನೆಗಳು ನಿಮ್ಗೆ ಏನಾರು ವ್ಯಾಪಾರ ಮಾಡುವಂಥ ಸಂದರ್ಭದಲ್ಲಿ ಏನಾದ್ರು ತೊಂದರೆಗಳಾದರೆ ನಿಮ್ಮ ಪರವಾಗಿ ಗಟ್ಟಿಯಾಗಿ ದನಿಯಾಗಿ ನಿಂತ್ಕೊಳ್ಳೋಕ್ಕೋಸ್ಕರ ಈ ಸಂಘ ಆಗುತ್ತೆ. ನೀವು ಏನೇ ನಿಮ್ದೇನೇ ಚರ್ಚೆ, ನಿಮ್ಗೆ ಏನಾರು ಅನುಮಾನ ಇದ್ರೆ ಆ ಸಂಘಕ್ಕೆ ಹೋಗ್ಕೊಂಡು ಚರ್ಚೆ ಮಾಡಿ. ನೀವು ಒಳ್ಳೆ ತಂಡ ಕಟ್ಟಿ, ಯಾರು ಇಲ್ಲಿ ಸ್ವಾರ್ಥಿಗಳಾಗಬೇಡ್ರಿ. ನಿಸ್ವಾರ್ಥ ಸೇವೆ ಅನ್ನೋದು ಸಂಘದಲ್ಲಿ ಇರಬೇಕಾಗುತ್ತೆ. ಹಾಗಾಗಿ ನಾವು ಈ ನಿಸ್ವಾರ್ಥ ಸೇವೆಯನ್ನು ಮಾಡೋಕ್ಕೆ ನಾವು ಇವತ್ತು ಈ ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಸಂಘವನ್ನು ಉದ್ಘಾಟನೆ ಮಾಡಿದ್ದೀರ. ನಾನು ಮಂಜಣ್ಣ ಕಾರ್ಯವೈಖರಿನ ತುಮಕೂರಲ್ಲಿ ನೋಡಿದ್ವಿ, ಇವ್ರ ತಂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಮಾಡಿ, ನಿಮ್ಗೆ ಏನಾರ ಹೆಲ್ಪ್ ಬೇಕಾಗಿದ್ರೆ ಹೆಲ್ಪ್ಲೈನ್ ನಂಬರ್ ಕೊಟ್ಟರೆ ಈ ನಂಬರಿಗೆ ಬಿಟ್ಟು ಬೇರೆ ನಂಬರ್ಗೆ ಯಾಕೋ ಯಾರೋ ಮಾಡಿದಾಗ ಏನೋ OTP ಕೊಡೋದು ಗುರುಗಳು ಇಲ್ದಂಗೆ ಹಿಂಗೆ ಮಾಡಬೇಡಿ. ದಯಮಾಡಿ ಎಲ್ಲರಿಗೂ ಬೀದಿ ಬದಿ ವ್ಯಾಪಾರಿಗಳು ಎಲ್ಲರದಾಗಲಿ, ನಾವು ಕೂಡ ಆಟೋ ಚಾಲಕರು ನಿಮ್ಮ ಜೊತೆನೇ ಸೇರ್ಕೊಂತೀವಿ. ಆಟೋ ಅಸಂಘಟಿತ ಕಾರ್ಮಿಕರ ವಲಯ ನಮ್ಮದು. ನಾವೆಲ್ಲರೂ ಒಟ್ಟಾಗಿ ಹೋಗೋಣ. ಸರ್ಕಾರದಿಂದ ಬರೋ ಸವಲತ್ತುಗಳನ್ನು ನಮ್ಮಂಥವ್ರು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಬದುಕನ್ನ ಬಂಗಾರ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಒಳ್ಳೆಯದಾಗಲಿ.
ಮಾತ್ರ.
ನಿಮಗೆ ಇನ್ನೂ ಕನ್ಫ್ಯೂಷನ್ ಡೌಟ್ ಇದ್ದರೆ ಮುಖತಃ ಭೇಟಿಯಾಗಿ, ಎಲ್ಲರೂ ಇಲ್ಲೇ ಇರ್ತೀವಿ. ನಿಮ್ಮ ತಾಲೂಕಲ್ಲೇ ನಾವು ಪದಾಧಿಕಾರಿಗಳನ್ನ ನೇಮಿಸೋಗ್ತೀವಿ, ಕಾರ್ಯಕಾರಿ ಮಂಡಳಿ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಒಂದು ಆಫೀಸ್ ಅಂತ ಆಗತ್ತೆ. ಯಾರಿಗೂ ನಮ್ಮ ಸಂಘದ ಹೆಸರಲ್ಲಿ ಅಂತಲ್ಲ, ಯಾವುದೇ ಹೆಸರು ಬ್ಯಾಂಕಿಂದ ಕೂಡ ನಿಮಗೆ ಯಾರು OTP ಕೊಡಿ ಅಂತ ಯಾವುದೇ ಕಾರಣಕ್ಕೂ ಫೋನ್ ಮಾಡೋದಿಲ್ಲ. ನೀವಿವತ್ತು ನಾವು ಹೇಳಿದ್ದೀವಿ ನಿಮಗೆ ನಾಳೆ 2 ಲಕ್ಷದ ಇನ್ಸೂರೆನ್ಸ್ ಮಾಡಿಸ್ತೀವಿ ಅಂತ. ಮುಂದಿನ ದಿನಗಳಲ್ಲಿ ಪೋಸ್ಟ್ ಆಫೀಸ್ ಅಧಿಕಾರಿಗಳನ್ನೇ ಕರೆಸಿ ನಿಮಗೊಂದು ಸಭೆ ಮಾಡ್ತೀವಿ. ಒಂದು ಫಂಕ್ಷನ್ ಮಾಡಿದಾಗ ಅವರು ನಿಮಗೆ ಪೋಸ್ಟ್ ಆಫೀಸಲ್ಲೇ ವಿಮೆ ಮಾಡಿಕೊಡ್ತಾರೆ. ನೀವು ಆ ಖುಷಿಲಿ, ಆ ಹುಮ್ಮಸ್ಸಿಂದ ನಮ್ಮ ಜೊತೆ ನೋಂದಣಿಯಾಗಿರ್ತೀರ. ನಾಳೆ ನಾನೇ ಫೋನ್ ಮಾಡ್ಬಿಡ್ತೀನಿ, ನಾವು ಪೋಸ್ಟ್ ಆಫೀಸಿಂದ 2 ಲಕ್ಷಕ್ಕೆ ನಿಮಗೆ ವಿಮೆ ಮಾಡ್ತಾ ಇದ್ದೀವಿ, ಒಂದು OTP ಕೊಡಿ. ನಾನು ಪೋಸ್ಟ್ ಆಫೀಸವನಾ? ನಿಮಗೆ ಆ ಥರ ಅನುಮಾನ ಇದ್ದಾಗ ನೀವು ಸ್ವತಃ ಸಂಘದ ಆಫೀಸಿಗೆ ಅಥವಾ ಸಂಘದ ನಾವು ಏನು ಇಲ್ಲಿ ನಮ್ಮ ಸಾಹೇಬರು ಇವಾಗ ಸರ್ ನಂಬರ್ ಬಿಡುಗಡೆ ಮಾಡ್ತಾರೆ, ಆ ನಂಬರ್ಗಳಿಗೆ ಒಂದ್ಸರಿ ಕ್ಲಾರಿಫಿಕೇಶನ್ ಮಾಡ್ಕೊಳ್ಳಿ. ಕಾನೂನು ಅವ್ರು ನಾರ್ಮಲ್ ಆಗಿ ಕೆಲಸ ಮಾಡೋರು ಯಾರು ಅರ್ಜೆಂಟ್ ಈಗಲೇ ಕೊಡಿ ಅಂತಾಗಲಿ ಒತ್ತಡ ಹೇರೋದಾಗ್ಲಿ ಯಾರೂ ಮಾಡಲ್ಲ.